Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಐಪಿಎಲ್ ಗೇಮ್ ಆಡಿ 8 ಲಕ್ಷಕ್ಕೂ ಹೆಚ್ಚು ಅಧಿಕ ಸಾಲ ಮಾಡಿಕೊಂಡು ಹೆಂಡತಿಗೆ ಕಿರುಕುಳ ನೀಡುತ್ತಿದ್ದು, ಜೊತೆಗೆ ಮತ್ತೊಂದು ಅಕ್ರಮ ಸಂಬಂಧ ಹೊಂದಿದ್ದ ಹಿನ್ನೆಲೆಯಲ್ಲಿ ನರಸಿಂಹ 35 ವರ್ಷ ನಾಗಮಂಗಲ ಪಟ್ಟಣದ 8ನೇ ವಾರ್ಡ್ ಪೇಟೆ ಹೊಲರಸ್ತೆಯಲ್ಲಿ ಸ್ವಂತ ಮನೆಯಲ್ಲಿ ವಾಸವಾಗಿದ್ದರು. ಇಂದು ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ತನ್ನ ಹೆಂಡತಿ ಕೀರ್ತನ 23 ವರ್ಷ, ಮಕ್ಕಳಾದ ಜಯಸಿಂಹ 4 ವರ್ಷ ಹಾಗೂ ರಿಷಿಕಾ 1.5 ವರ್ಷ, ಮೂರು ಜನಕ್ಕೂ ವಿಷವನ್ನ ಕುಡಿಸಿ ಸಾಯಿಸಿ ತಾನೂ ಕೂಡ ವಿಷ ಸೇವಿಸಿ ಆಸ್ಪತ್ರೆಗೆ ಸೇರಿರುವ ಘಟನೆ ನಾಗಮಂಗಲ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ನಾಗಮಂಗಲ ತಾಲೂಕಿನ ತೆಂಗಿನಭಾಗ ಗ್ರಾಮದ ಸ್ವಾಮಿರವರ ಸುಪುತ್ರ ನರಸಿಂಹ ಅವರು ತನ್ನದೇ ಒಂದು ಕಟಿಂಗ್ ಶಾಪ್ ಅಂಗಡಿಯನ್ನ ಇಟ್ಟುಕೊಂಡು ಜೀವನವನ್ನು ನಡೆಸುತ್ತಿದ್ದರು. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಕಂಬದಹಳ್ಳಿ ಗ್ರಾಮದ ಕೀರ್ತನ ಎಂಬ ಯುವತಿಯನ್ನ ಮದುವೆಯಾಗಿ ಎರಡು ಮುದ್ದಾದ ಮಕ್ಕಳನ್ನ ಹೊಂದಿದ್ದರು. ಇತ್ತೀಚೆಗೆ ಅತಿಯಾದ ಸಾಲ ಮತ್ತು ಕುಟುಂಬ ಕಲಹದಿಂದ ಈ ಘಟನೆ ಸಂಭವಿಸಿದೆ ಎಂದು ತಿಳಿದು ಬಂದಿದೆ.
ಹೊಟ್ಟೆ 5 ನಿಮಿಷ ಮನೇಲಿ ಇದ್ ಬರ್ತೀನಿ ಅಂತ, ಮನೆಗೆ ಬರ್ತೀನಿ ಅಂತ ಹೋದವನು ತಿರುಗಿ ಮನೆಗೆ ಬರ್ಲಿಲ್ಲ. ನಾನು 12 1 ಗಂಟೆ ಗಂಟೆ ನೋಡಿದೆ, ಜಾರ ಇದ್ದ ಗಂಟೆ ಜಾರ ಮನೆ ನಮ್ಮ ಹುಡುಗ ಮನ್ಗೋದಿನ್ನು ಬರ್ಲಿಲ್ವಲ್ಲ ಅಂತ ನಾನಂದೆ. ತಡಿ ನೋಡ್ಕೊಂಡಾರ ಬರ್ತೀನಿ ಅಂತ ನಾನು ಬಂದದ್ದು. ಆಗ್ಲೇ ಎಲ್ಲ ಮನ್ಗವ್ರೆ, ವಿಷ ಕುಡಿಸ್ಬಿಟ್ಟವನೆ, ವಿಷ ಕುಡಿಸ್ಬಿಟ್ಟವನೆ, ವಿಷ ಕುಡಿಸ್ಬಿಟ್ಟವನೆ, ವಿಷ ಕುಡಿಸ್ಬಿಟ್ಟವನೆ. ಅಲ್ಲಿ ಮಡ್ಗವ್ರು ನೋಡಿ ಬಾಟ್ಲ ಎಲ್ಲ ಕೋಳಿ ಸೇರಿಸ್ಬಿಟ್ಟವ್, ಜ್ಯೂಸ್ ಒಂದು ಕುಡಿಸ್ಬಿಟ್ಟವನೆ, ಜ್ಯೂಸ್. ನನ್ನ ಅಪ್ಪ ಮೊಬೈಲಿಂದ, ಇನ್ಯಾವುದ್ರಲ್ಲೂ ಏನಿಲ್ಲ.
ಅವನ ಮೊಬೈಲಿಂದ.
ಅವನ ಮೊಬೈಲಿಂದ, ಇನ್ನೇನು ಇಲ್ಲ.
ಹಾಂ, ಬೇರೆ ಇನ್ನೇನಿಲ್ಲ.
ಜಗಳ ಜೋಟಿ ಕುಸ್ತಿ ಹೊಡೆದಾಟ ಯಾವುದಿಲ್ಲ.
ಸಾಲ ಅದೇನಿಲ್ಲ.
10:30ಲ್ಲಿ ನಾನು ನಾಷ್ಟ ಮಾಡ್ಕೊಂಡು ಅಂಗಡಿಗೆ ಹೋಗಿ ನಾಷ್ಟ ಕೊಟ್ಟಿದ್ದೀನಿ.
ಹಾಂ ಹಾಂ.
10:30 10:45ರಲ್ಲಿ ಅವನು ಮನೆಗೆ ಬಂದವನೆ. 10:45 12 ಗಂಟೆಗೆ ಅವ್ನು ಬಂದ ಮೇಲೆ ಈಗ ನಡೆದಿರೋದು ಏನು ನಡೀತು ಗಂಡ ಹೆಂಡ್ತಿಗೆ ಅಂತ ಅಲ್ಲೂ ಗೊತ್ತಿಲ್ಲ. ಅವನು ಅದೇ ವಿಷ ಕೊಡ್ತವನು ಮಾತ್ರ. ಅಲ್ಲಿ ಬಂದು ನೋಡಿದೆ ಅವನು.
ಸಾವನ್ನಪ್ಪಿದ ಮಹಿಳೆ ಕೀರ್ತನರವರ ಕುಟುಂಬದವರ ನೋವಿನ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಸಾವನ್ನಪ್ಪಿದ ಮಹಿಳೆ ಕೀರ್ತನ ತಂದೆ ಶಿವನಂಜು ಮಾತನಾಡಿ, ವರದಕ್ಷಿಣೆ ಕಿರುಕುಳವನ್ನ ಪದೇ ಪದೇ ನೀಡುತ್ತಿದ್ದ 8 ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿಕೊಂಡು ನ್ಯಾಯ ಪಂಚಾಯಿತಿ ಎಲ್ಲ ನಡೆದಿದ್ದವು. ಆದರೂ ಕೂಡ ನಾನು ಅವರ ಹಣವನ್ನ ನೀಡಿದ್ದೆ. ನನ್ನ ಅಳಿಯ ನರಸಿಂಹನ ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ನನ್ನ ಮಗಳು ಸಾವನ್ನಪ್ಪಿದ್ದಾಳೆ ಎಂದು ಆರೋಪಿಸಿದರು.
ವರದಕ್ಷಿಣೆ ಕಿರುಕುಳದ ಬಗ್ಗೆ ವಿಚಾರದಲ್ಲಿ ಬರೀ 50 ಗ್ರಾಮ್ ಕೊಟ್ಟವ್ರೆ, 70 ಗ್ರಾಮ್ ಕೊಟ್ಟವ್ರೆ ಅಂತ ಮಾತಾಡ್ತಿದ್ರು. ನಾನು ಅಕ್ಕ ಹಿಂಗೆಲ್ಲ ಹಿಂಗೆ ಇನ್ನೂ 20 ಗ್ರಾಮ್ ಹೆಚ್ಚಾಗಿ ತಗೋಬೇಕಾರೆ 30,000 ತಗೊಂತ ಕೊಡ್ತಿದ್ದೆ. ಸತ್ಯವಾದ ಮಾತು. ದುಡ್ಡು ಕೊಡ್ತೀನಿ ಅಂದರೆ ಹಾಸಿಗೆ, ಬೆಡ್ಡು, ಈ ಪ್ಯಾಂಟು, ಚಡ್ಡಿಗೆ ಅಂತ 30,000 ಕೊಟ್ಟಿದ್ದೆ.
8 ಲಕ್ಷ ಸಾಲ ಮಾಡೋಣ ಅಂತ ಗೊತ್ತಾಯ್ತು. ಮನೆ ಮೇಲೆ ಸಾಲ ಮಾಡೋಣ ಅಂತ ಸಾಲ ಮಾಡಿ ಅವರು ನನ್ನ ಮಕ್ಕಳನ್ನು ಬಲಿ ತೆಗೆದ್ಬಿಟ್ಟವ್ರೆ. ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳನ್ನು ಹೆಣ ಮಾಡಿಬಿಟ್ಟವ್ರೆ. ಇಷ್ಟ ತೀರ್ಮಾನ. ನನ್ನ ಮಕ್ಕಳು ಏನು ಹೇಳಿಲ್ಲ ಶಿವ. ನಾನು ನನ್ನ ಮಕ್ಕಳಿಗೆ ಬೆದರಿಸ್ಕೊಂಡೇ ಬಂದೆ, ಈ ಸೊಳೆ ಮಗ ಇವ್ನು ಬದುಕಲಿ ಅಂತಲೇ. ಅವ್ವ ವರ, ಅವ್ವ, ನನ್ನ ಮಕ್ಕಳು ಬದುಕ್ಬಿಟ್ಟ ನೋಡವ್ವ. ಅವ್ವ, ನನ್ನ ಮಕ್ಕಳು ಬದುಕೋದ ಕಣವ್ವ.
ಈ ಸಂಬಂಧ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.